ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ MEGHA NEWS. ಮೊದಲಿಗೆ ಹೆಡ್ಲೈನ್ಸ್. ಬಕ್ರೀದ್ ಹಬ್ಬದಂಗವಾಗಿ ಸಾಮೂಹಿಕ ಪ್ರಾರ್ಥನೆ, ಶುಭಾಶಯ ಕೋರಲು ಬಾರದ ಜನಪ್ರತಿನಿಧಿಗಳು. ಮುಂಗಾರು ಸಾಂಸ್ಕೃತಿಕ ಬೆಳ್ಳಿ ಹಬ್ಬ, ಚಿತ್ರಕಲೆ ಮೂಲಕ ರೈತರ ಬದುಕು ಕಟ್ಟಿಕೊಟ್ಟ ಚಿತ್ರಕಲಾ ಸ್ಪರ್ಧೆ, ದೇವೇಂದ್ರಪ್ಪ ಹುಡಾ. ಬುದ್ಧಗಯಾದಲ್ಲಿ ಬೌದ್ಧರ ಸುಪರ್ದಿಗೆ ನೀಡಲು ಆಗ್ರಹಿಸಿ ಜೂನ್ 9ರಂದು ಪ್ರತಿಭಟನೆ, ರವೀಂದ್ರನಾಥ್ ಪಟ್ಟಿ. 1122ನೇ ದಿನಕ್ಕೆ ಏಮ್ಸ್ ಹೋರಾಟ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಗೆ ಪ್ರಧಾನಿ ಮನವೊಲಿಸಲು ಪ್ರಾಮಾಣಿಕ ಪ್ರಯತ್ನ, ಬಸವರಾಜ್ ಪಾಟೀಲ್ ವೀರಾಪುರ್. ಮತ್ತು ಬೆಂಗಳೂರು ಕಾಲ್ತುಳಿತ ಪ್ರಕರಣ, ಬೆಂಗಳೂರು ನಗರ ಆಯುಕ್ತ ದಯಾನಂದ್ ಅಮಾನತು ರದ್ದುಗೊಳಿಸದಿದ್ದರೆ ಹೋರಾಟ, ವೈ ಹನುಮಂತಪ್ಪ ನಾಯಕ್. ತ್ಯಾಗ ಬಲಿದಾನ ಸಂಕೇತವಾಗಿರುವ ಬಕ್ರೀದ್ ಹಬ್ಬದ ಅಂಗವಾಗಿ ಮುಸ್ಲಿಂ ಬಾಂಧವರು ನಗರದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ವಿವಿಧ ಮಸೀದಿಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡರು. ಪ್ರತಿ ವರ್ಷದಂತೆ ಈ ವರ್ಷವೂ ಚುನಾಯಿತ ಜನಪ್ರತಿನಿಧಿಗಳು, ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರ ಶುಭಾಶಯ ವಿನಿಮಯಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಆದರೆ ಯಾವ ಪಕ್ಷದ ಮುಖಂಡರು ಪ್ರಾರ್ಥನಾ ಸ್ಥಳಕ್ಕೆ ಆಗಮಿಸಲೇ ಇಲ್ಲ. ಜೊತೆಗೆ ಜಿಲ್ಲಾಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಮಹಾನಗರ ಪಾಲಿಕೆಯ ಪೌರರು, ಸದಸ್ಯರುಗಳು ಸಹ ಸುಳಿಯಲೇ ಇಲ್ಲ. ಚುನಾವಣೆಗಳು ಬಂದಾಗ ಮಾತ್ರ ಆಗಮಿಸಿ ಶುಭಾಶಯ ಕೋರುತ್ತಾರೆ ಎಂಬ ಟೀಕೆ ಸಾರ್ವಜನಿಕ ವಲಯದಿಂದ ವ್ಯಕ್ತವಾಯಿತು.
التي تعود في كل عام ويتكرر، وزكى أبداننا من درن السيئات وطهر. فرحم الله عبدا. الله أكبر، الله أكبر، لا إله إلا الله، والله أكبر، الله أكبر، ولله الحمد. وأن محمدا عبده ورسوله، بارك وسلم أبدا. فضله الله وأكرمه، شرفه الله. وأن سيدنا إبراهيم. الله أكبر، الله أكبر، الله أكبر. الحمد لله رب العالمين، الرحمن الرحيم، مالك يوم الدين، الذين أنعمت عليهم غير المغضوب عليهم. إن الله اشترى من المؤمنين أنفسهم وأموالهم بأن لهم الجنة، يقاتلون في سبيل الله.
الله لمن حمده. الله أكبر. الله أكبر. الله أكبر. سمع الله لمن حمده. الله الله أكبر. الله أكبر. الله أكبر. السلام عليكم ورحمة الله.
ರೈತರ ಉತ್ಸವ ಮುಂಗಾರು ಬೆಳ್ಳಿ ಹಬ್ಬದ ಮೂಲಕ ಕಲಾವಿದರ ಪ್ರತಿಭೆಯನ್ನ ಅನಾವರಣಗೊಳಿಸುತ್ತಿರುವ ಮುನ್ನೂರು ಕಾಪು ಸಮಾಜದ ಕಾರ್ಯ ಶ್ಲಾಘನೀಯ ಎಂದು ಕರ್ನಾಟಕ ಲಲಿತಾ ಅಕಾಡೆಮಿ ಮಾಜಿ ಸದಸ್ಯ ದೇವೇಂದ್ರ ಹುಡಾ ಹೇಳಿದರು. ಅವರಿಂದು ನಗರದ ವೀರಾಂಜನೇಯ ಕಲ್ಯಾಣ ಮಂಟಪದಲ್ಲಿ ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬ ಮಹೋತ್ಸವದ ಅಂಗವಾಗಿ ವಿಶೇಷ ಚಿತ್ರಕಲಾ ಮತ್ತು ಪ್ರಬಂಧ ಸ್ಪರ್ಧೆ ಶಿಬಿರ ಕಾರ್ಯಕ್ರಮವನ್ನ ಚಿತ್ರ ಬಿಡಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮುನ್ನೂರು ಕಾಪು ಸಮಾಜ ಕಳೆದ 25 ವರ್ಷಗಳಿಂದ ಮುಂಗಾರು ಹಬ್ಬವನ್ನ ರೈತರ ಹಬ್ಬವನ್ನಾಗಿ ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡುವ ಮೂಲಕ ರೈತರ ಕೃಷಿ ಹಾಗೂ ಕಲಾವಿದರ ಪ್ರತಿಭೆಯನ್ನ ಬೆಳ್ಳಿ ಹಬ್ಬದ ಮೂಲಕ ಅನಾವರಣ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಇದೇ ವೇಳೆ ಮುನ್ನೂರು ಕಾಪು ಸಮಾಜದ ಹಿರಿಯ ಮುಖಂಡ, ಮಾಜಿ ಶಾಸಕ ಹಾಗೂ ಹಬ್ಬದ ರೂವಾರಿ ಎ ಪಾಪರೆಡ್ಡಿ ಮಾತನಾಡಿ, ಮುಂಗಾರು ಸಾಂಸ್ಕೃತಿಕ ರಾಯಚೂರು ಬೆಳ್ಳಿ ಹಬ್ಬದ ಹಿನ್ನೆಲೆಯಲ್ಲಿ ಸದ್ಭಾವನಾ ಓಟ, ಕವಿಗೋಷ್ಠಿ, ರಂಗೋಲಿ, ಗೀತಕುಂಚ ಗಾಯನ ಸೇರಿದಂತೆ ಅನೇಕ ಅನೇಕ ರೀತಿಯ ವೈವಿಧ್ಯಮಯ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ಸಾಹಿತಿಗಳು, ಕವಿಗಳು, ಕಲಾವಿದರು ತಮ್ಮ ಪ್ರತಿಭೆಯನ್ನ ಪ್ರಸ್ತುತಪಡಿಸುತ್ತಿದ್ದಾರೆ. ಸಮಾಜದಿಂದ ಉತ್ತಮ ಕಾರ್ಯಕ್ರಮಗಳನ್ನ ನಡೆಸಲಾಗುತ್ತಿದೆ. ಮುಂಗಾರು ಬೆಳ್ಳಿ ಹಬ್ಬದ ಪ್ರಯುಕ್ತ ಎಲ್ಲಾ ಕಲಾವಿದರನ್ನ ಪ್ರೋತ್ಸಾಹಿಸುವ ಕೆಲಸ ಸಮಾಜ ಮಾಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿ ವೀರ ಹನುಮಾನ್, ಪತ್ರಕರ್ತ ಕೆ ಸತ್ಯನಾರಾಯಣ್, ಈರಣ್ಣ ಬೆಂಗಾಲಿ, ಹಿರಿಯ ಚಿತ್ರಕಲಾವಿದ H H Myadar, Ramanna Myadar, Rala Thimmareddy, G Shekhar Reddy, G Pratap Reddy, G Venkatareddy, Pundla Rajendra Reddy, B Thimmareddy, G Narasareddy, U Narasareddy, Munireddy, Devendra Gowda, U Bhimareddy ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬೌದ್ಧ ಧರ್ಮೀಯರ ಪವಿತ್ರ ಸ್ಥಳವಾದ ಬುದ್ಧಗಯಾವನ್ನ ಬೌದ್ಧ ಧರ್ಮೀಯರ ಕೈಗೆ ನೀಡಿ ಬಿಟಿ ಕಾಯ್ದೆಯನ್ನು ರದ್ದುಗೊಳಿಸುವಂತೆ ಆಗ್ರಹಿಸಿ ಜೂನ್ 9ರಂದು ಬೃಹತ್ ಪ್ರತಿಭಟನೆ ನಡೆಸಲು ನಿರ್ಧರಿಸಿರುವುದಾಗಿ ರವೀಂದ್ರನಾಥ್ ಪಟ್ಟಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಸಿದ್ಧಾರ್ಥರಾಗಿದ್ದ ಬುದ್ಧರಿಗೆ ಜ್ಞಾನೋದಯವಾದ ಸ್ಥಳವಾದ ಬುದ್ಧ ಗಯಾವನ್ನ ಬಿಟಿ ಕಾಯ್ದೆಯಡಿ 4 ಜನ ಬುದ್ಧ ಧರ್ಮೀಯರು ಹಾಗೂ ಇತರೆ 4 ಹಿಂದೂ ಧರ್ಮದವರನ್ನ ನೇಮಿಸಲಾಗುತ್ತಾ ಬರಲಾಗಿದೆ. ಸಂವಿಧಾನ ಜಾರಿಯಾದರೂ ಸಂವಿಧಾನ ಕಲಂ 13 ರದ್ದುಗೊಳಿಸದೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳು ಬೌದ್ಧ ಧರ್ಮೀಯರಿಗೆ ಅನ್ಯಾಯ ಮಾಡಿ ವಿರೋಧಿಗಳಾಗಿವೆ ಎಂದರು. ದೇಶದ ಸಂವಿಧಾನ ಪ್ರಕಾರ ಸಿಖ್, ಮುಸ್ಲಿಂ ಹಾಗೂ ಹಿಂದೂ ಧರ್ಮದವರ ಪೂಜಿಸುವ ದೇವಸ್ಥಾನಗಳಲ್ಲಿ ಅದೇ ಧರ್ಮದವರಿಗೆ ಆಡಳಿತ ಮಂಡಳಿಯ ಪೂರ್ಣ ಅವಕಾಶ ನೀಡಲಾಗಿದೆ. ಆದರೆ ಬುದ್ಧ ಗಯಾದಲ್ಲಿ ಮಾತ್ರ ಬೌದ್ಧ ಧರ್ಮದವರೊಂದಿಗೆ ಹಿಂದೂಗಳನ್ನ ಸೇರಿಸಿ ವಂಚಿಸಲಾಗಿದೆ. ಕೂಡಲೇ ಬಿಟಿ ಕಾಯ್ದೆ ರದ್ದುಗೊಳಿಸುವುದು ಸೇರಿ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ನಡೆಯುವ ಪ್ರತಿಭಟನೆಯಲ್ಲಿ ಬೌದ್ಧ ಧರ್ಮೀಯರು, ಅನುಯಾಯಿಗಳು, ವಿವಿಧ ರಾಜಕೀಯ ಪಕ್ಷಗಳು, ಸರ್ಕಾರಿ ನೌಕರರು, ದಲಿತ ಸಂಘಟನೆಗಳು ಭಾಗವಹಿಸುವಂತೆ ಮನವಿ ಮಾಡಿದರು.
ಕ್ರಿಶ್ಚಿಯನ್ ಧರ್ಮ, ಇಸ್ಲಾಂ ಧರ್ಮ ಆದ್ಮೇಲೆ ಮೂರನೇ ಧರ್ಮ ಇರೋದು ಬೌದ್ಧ ಧರ್ಮ. ಪ್ರಪಂಚದಲ್ಲಿ ಎಲ್ಲ ಕಡೆ ಬೌದ್ಧ ಧರ್ಮ ಪ್ರಾರಂಭವಾಗುವುದೇ ಭಾರತ ದೇಶದಿಂದ. ಅದನ್ನು ಕೆಲವು ಹಿತಾಸಕ್ತಿಗಳಿಂದ, ಜಾತಿವಾದಿಗಳಿಂದ, ಹಿಂದೂವಾದಿಗಳಿಂದ ಬೇರೆ ದೇಶಗಳಿಗೆ ಹೋಗಿ ಇವತ್ತಿಗೂ 23 ದೇಶಗಳಲ್ಲಿ ಅದು ಬೌದ್ಧ ಧರ್ಮ ಪ್ರಾರಂಭವಾಗಿದೆ. ಸಿದ್ಧಾರ್ಥ ರವರು ತಾವು ಬೋಧಗಯಾದಲ್ಲಿ ತಾವು ಅಲ್ಲಿನೇ ಜ್ಞಾನೋದಯ ಆಯಿತು. ಬುದ್ಧಗಯಾದಲ್ಲಿ, ಬಿಹಾರದ ಅಲ್ಲಿ ಒಂದು ದಿನವೂ ಇದಾಯ್ತು. ಅಲ್ಲಿ ಬೋಧಿ ವೃಕ್ಷದ ಕೆಳಗೆ ಅವರು ಧ್ಯಾನ ಮಾಡಿ ಅಲ್ಲಿ ಧ್ಯಾನ ಪಡ್ಕೊಂಡು ಬೌದ್ಧ ಧರ್ಮ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಲ್ಲೇ ಅಶೋಕ್ ಮಹಾರಾಜರು ಒಂದು ದೊಡ್ಡ ವಿಹಾರವನ್ನು ಕಟ್ಟಿಸಿ ಇವತ್ತಿಗೂ ಅದು ಬೌದ್ಧ ಧರ್ಮ ಪ್ರಪಂಚದ ಎಲ್ಲ ಬೌದ್ಧ ಧರ್ಮಿಗಳು ಅಲ್ಲಿಗೆ ಬರ್ತಾ ಇದ್ದಾರೆ. ಆದರೆ ಭಾರತ ಸರ್ಕಾರ ಮತ್ತು ಬಿಹಾರ ಸರ್ಕಾರಗಳು ಬೌದ್ಧ ಟ್ರಸ್ಟ್ ಆಕ್ಟ್ ಅಂತೇಳಿ 1990ರಲ್ಲಿ ಪ್ರಾರಂಭಿಸಿ 5 ಜನ ಬೌದ್ಧ ಭಿಕ್ಕುಗಳು, 4 ಜನ ಹಿಂದೂ ಧರ್ಮಗಳನ್ನು ಮಾಡಿಕೊಂಡು ಅಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ನಾವೇನ್ ಹೇಳ್ತಾ ಇದ್ದೀವಿ, ಯಾವುದೇ ಧರ್ಮಗಳ ದೇವಾಲಯಗಳಲ್ಲಿ, ಮಸೀದಿರಲಿ, ಚರ್ಚ್ಗಳಲ್ಲಿ ಅದೇ ಧರ್ಮದವರನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಉದಾಹರಣೆಗಳು ಎಲ್ಲ ಕಡೆ ಇವತ್ತು ಕಿರುಪೆಟ್ಟಾಗಿರ್ಬೇಕು, ಕೇವಲ ಹಿಂದೂಗಳಿಗಿದೆ, ಮುಸ್ಲಿಮರು ಅಜೀಂ ಶರೀಫ್ ಇರ್ಬೋದು, ಮುಸ್ಲಿಮರಿಗಿದೆ. ಆದರೆ ಇದರಲ್ಲಿ 4 ಜನ ಹಿಂದೂಗಳನ್ನು ಮಾಡಿದ್ದು ಈಗಾಗಲೇ 75 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಅಲ್ಲಿ ಕೇವಲ ಬೌದ್ಧ ಧರ್ಮೀಯರಿಗೆ ನಾವು ಹ್ಯಾಂಡ್ ಓವರ್ ಮಾಡಿ 4 ಜನ ಹಿಂದೂಗಳ ತೆಗೀರಂತ ಹೋರಾಟ ಮಾಡ್ತಿದ್ರು. ಇವತ್ತು ಯಾವುದೇ ಸರ್ಕಾರಗಳು, ಕಾಂಗ್ರೆಸ್ ಆಗಿರ್ಬೇಕು, ಬಿಜೆಪಿ ಆಗಿರ್ಬೇಕು, ಜೆಡಿಎಸ್ ಸರ್ಕಾರಗಳು ಅದನ್ನು ಮಾನ್ಯ ಮಾಡ್ತಾ ಇಲ್ಲ. ಮೊನ್ನೆ 100 ದಿನಗಳ ಹಿಂದೆ ಎಲ್ಲ ಅಖಿಲ ಭಾರತದ ಬೌದ್ಧ ಭಿಕ್ಕುಗಳು ಮತ್ತು ಎಲ್ಲ ಬೌದ್ಧ ಸನ್ಯಾಸಿಗಳು ಎಲ್ಲ ಸೇರಿಕೊಂಡು ಅಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ, ಧರಣಿ ಮಾಡ್ತಾ ಇದ್ವಿ. ಅದನ್ನು ನಮ್ಮ ಬೌದ್ಧಗಳಿಗೆ ಬಿಟ್ಕೊಡ್ಬೇಕಂತ ಮಾಡಿದ್ರು ಸಹ ರಾತ್ರೋರಾತ್ರಿ ನಮ್ಮನ್ನ ಎತ್ತಗಡೆ ಮಾಡಿಕೊಂಡು ಬೇರೆ ಬೇರೆ ಸ್ಥಳಗಳಿಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಇದು ಭಾರತ ದೇಶದ ಕಾಂಗ್ರೆಸ್ ಮತ್ತು ಜೆಡಿಎಸ್, ಬಿಜೆಪಿ ಸರ್ಕಾರಗಳು ಬೌದ್ಧ ಧರ್ಮದ ವಿರೋಧಿಗಳಾಗಿದ್ದರೆ ನಾವು ಈ ಪತ್ರಿಕೆಗಳ ಮೂಲಕ ನಾವು ಖಂಡಿಸ್ತೀವಿ. ನಾವು ಯಾವುದೇ ಧರ್ಮವಿಲ್ಲ, ಆ ಧರ್ಮದವರಿಗೆ ಹ್ಯಾಂಡ್ ಓವರ್ ಮಾಡಬೇಕಾಗಿದೆ, ಇದು ಪದ್ಧತಿ ಅದು. ಆದರೆ ಮತ್ತೆ ಬಿಹಾರ ಸರ್ಕಾರ ಮೊನ್ನೆ ಏನ್ ಮಾಡಿದೆ, ಗಯಾವನ್ನು ಹೆಸರು ಬದಲಾಯಿಸಿ ಗಯಾಸುರ ಅಂತ ಮಾಡಿದ್ದಾರೆ ಅದನ್ನ. ಅದು ಗಯಾಸುರ ಯಾಕೆ ಮಾಡಿದ್ರೆ, ಕೃಷ್ಣ ಅಲ್ಲಿ ಒಬ್ಬ ಯಾರೋ ಒಬ್ಬ ರಾಕ್ಷಸ ಸವಾರ ಮಾಡಿದ್ರು, ಅದರಿಂದ ಗಯಾಸುರ ಮಾಡ್ತೀವಿ ಅಂತ ಹೇಳಿದ್ರು. ಇದು ಬುದ್ಧಗಯದಲ್ಲಿ ಪ್ರಪಂಚದಲ್ಲಿ ಎಲ್ಲಾ ಧರ್ಮೀಯರು ಬರ್ತಾ ಇದ್ದಾರೆ ಇವತ್ತು. ಅಂತಂದ್ರೆ ಮತ್ತೆ ಗಯಾಸುರ ಅಂತ ಮಾಡಿ ಬೌದ್ಧ ಧರ್ಮದ ವಿರೋಧಿಗಳಾಗಿ ಸರ್ಕಾರ ಇವತ್ತು ಕೆಲಸ ಮಾಡ್ತದೆ. ಇದಕ್ಕೆ ಯಾವುದೇ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸರ್ಕಾರಗಳಾಗಲಿ ಬೇರೆ ಅವರು ಇದನ್ನು ಯಾರೂ ಕಾಣಿಸ್ತಿಲ್ಲ. ಇದನ್ನ ನಾವು ಉಗ್ರವಾಗಿ ಖಂಡಿಸ್ತೇವೆ. ಈಗಾಗಲೇ ಯಾವುದೇ ಭಾರತ ದೇಶಕ್ಕೆ ಯಾವುದೇ VIPಗಳು ಬಂದಾಗ ಭಾರತ ಸರ್ಕಾರ ಏನ್ ಮಾಡ್ತದೆ, ಬುದ್ಧನ ಮೂರ್ತಿಗಳು ಕೊಡ್ತಾರೆ. ಮಾರಮ್ಮನ್ ಕೊಡಲ್ಲ, ಕೃಷ್ಣನ್ ಕೊಡಲ್ಲ, ರಾಘವೇಂದ್ರ ಸ್ವಾಮಿ ಕೊಡಲ್ಲ, ರಾಮನ್ ಕೊಡಲ್ಲ. ಇದು ಬೌದ್ಧರು ಹುಟ್ಟಿದ ನೆಲೆ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅಲ್ಲಿ ಕೇವಲ ತೋರಿಕೆಗೆ ಮಾತ್ರ ಇದೆ. ಆದ್ರೆ ಮಾಡ್ತಾ ಇರೋದು ಹಿಂದೂ ಧರ್ಮ, ಬೌದ್ಧ ವಿರೋಧಿ ಧರ್ಮ ಮಾಡ್ತಾ ಇದ್ದಾರೆ. ಒಂದು 40 ವರ್ಷಗಳಿಗೆ ಜಾನ್ ಪೋಪ್ ಭಾರತ ದೇಶಕ್ಕೆ ಭೇಟಿ ಕೊಟ್ಟಾಗ ಅವರು ವಿಮಾನ ನಿಲ್ದಾಣ ಇಳಿದುಕೊಳ್ಳೆ ಭೂಮಿಗೆ.
ಇದೇ ವೇಳೆ ಎಂಆರ್ ಬೇರಿ ಮಾತನಾಡಿ, ಶಂಕರಾಚಾರ್ಯರ ಪಂಥಕ್ಕೆ ಸೇರಿ ಶೈವ ಬ್ರಾಹ್ಮಣ ಗೋಸಾಯಿ ಗಮಂಡಗಿರಿ ಎಂಬುವರು ಬುದ್ಧಗಯಾವನ್ನ ವಶಪಡಿಸಿಕೊಂಡು ಮೊಘಲ್ ದೊರೆ ಅಕ್ಬರನ ಆಡಳಿತದಲ್ಲಿ ಮೊಘಲ್ ಸುಲ್ತಾನ ಶಾ ಆಲಂ ಎಂಬುವರು ಮಹಂತ ಲಾಲಗಿರಿಯವರಿಗೆ ಮಸ್ತಿಪುರ ಮತ್ತು ತರಾಡಿಯ ಗ್ರಾಮಗಳನ್ನ ದಾನವಾಗಿ ಕೊಟ್ಟು ಬುದ್ಧಗಯಾವನ್ನ ಸುಳ್ಳು ದಾಖಲೆ ಸೃಷ್ಟಿಸಿ ವಶಪಡಿಸಿಕೊಂಡಿದ್ದರು. ಬೌದ್ಧ ಧರ್ಮವನ್ನ ಹಿಂದೂ ಮತ್ತು ಮುಸ್ಲಿಂ ರಾಜರು ನಾಶ ಮಾಡಿದ್ದು ಎಲ್ಲಾ ಕ್ಷೇತ್ರಗಳನ್ನ ಬೌದ್ಧ ಧರ್ಮಕ್ಕೆ ಬಿಟ್ಟುಕೊಡಲು ಹೋರಾಟ ನಡೆಸುವುದಾಗಿ ಹೇಳಿದರು. ರವಿಕುಮಾರ್ ರಾಂಪೂರು ಮಾತನಾಡಿ, ಬಿಹಾರ್ ಮೊದಲು ವಿಹಾರವಾಗಿತ್ತು, ತಿರುಪತಿ ತೇರುಪತಿಯಾಗಿತ್ತು, ಆದರೆ ಬೌದ್ಧ ಧರ್ಮವನ್ನು ನಾಶಪಡಿಸುವ ಕೆಲಸವಾಗಿದೆ. ಬ್ರಾಹ್ಮಣ ಪುರೋಹಿತ ಬುದ್ಧಗಯಾದಲ್ಲಿ ಗಣಪತಿ ಶಿವಲಿಂಗ ಪ್ರತಿಷ್ಠಾಪಿಸಿದ್ದಾರೆ. ಪಿಂಡದಾನ, ಶಿವಪುರಾಣ, ವಿಷ್ಣು ಪುರಾಣ ಪ್ರವಚನ ನಡೆಸಿ ಬೌದ್ಧ ಸಂಸ್ಕೃತಿ ನಾಶಪಡಿಸಲಾಗುತ್ತಿದೆ ಎಂದರು.
ಈ ಹೋರಾಟ ಪ್ರಾರಂಭ ಆಗ್ತದೆ. ಅಂದ್ರೆ ಆಗಾಗಲೇ ಅಂದ್ರೆ ಸ್ವತಂತ್ರ ಪೂರ್ವದಲ್ಲೇನೆ ಬೌದ್ಧ ಏನು ಮಹಾವಿಹಾರವನ್ನ ಈ ದೇಶದ ಮನುವಾದಿಗಳು ಅಥವಾ ವೈದಿಕ ಶಾಹಿ ವರ್ಗದವರು ಪುರೋಹಿತರು ಅದನ್ನ ಆಕ್ರಮಣ ಮಾಡ್ಕೊಂಡಿರ್ತಾರ. 1719ರಲ್ಲಿ ಅದು ಏನು ಶಾ ಆಲಂ ಅಥವಾ ಮುಸ್ಲಿಂ ದೊರೆಯ ಆಡಳಿತದಲ್ಲಿ ಒಬ್ಬ ಏನು ಈ ಶಂಕರಾಚಾರ್ಯನ ಹಿಂಬಾಲಕರಿರ್ತಾರ, ಅವರು ಅದನ್ನ ಅತಿಕ್ರಮಣ ಮಾಡ್ಕೊಂಡಿರ್ತಾರ. ಅಲಂ ಅನ್ನಂತವ್ರು, ಅಲಂ ಶಾ ಅನ್ನಂತವ್ರು ಅವ್ರಿಗೆ ಒಂದೆರಡು ಊರುಗಳನ್ನ ದತ್ತಾಗಿ ಕೊಡ್ತಾರ. ಅದು ಬುದ್ಧಗಯದ ಪಕ್ಕದಲ್ಲಿರ್ತದೆ. ಅದನ್ನು ಬಳಸ್ಕೊಂಡು ಆತ ಸಂಪೂರ್ಣ ಕಬ್ಜವನ್ನು ಮಾಡ್ತಾನೆ ಈ ಬುದ್ಧಗಯ. ಅಲ್ಲಿಂದ ಇದು ಶುರುವಾಗ್ತದ. 1891ರಲ್ಲಿ ಶ್ರೀಲಂಕಾದ ಅನಗಾರಿಕ ಧಮ್ಮಪಾಲ ಅನ್ನಂತವ್ರು ಬಂದು ಈ ಹೋರಾಟವನ್ನ ಅವರು ಪ್ರಾರಂಭಿಸ್ತಾರ.
The light of Asia ಅನ್ನೋ ಪುಸ್ತಕದ ಬರೆದಿರ್ತಕ್ಕಂಥ ಎಡ್ವಿನ್ ಅರ್ನಾಲ್ಡ್ ಅನ್ನಂತವರು ಇದನ್ನ ಪ್ರಪಂಚದಾದ್ಯಂತ ಬಿತ್ತಾರೆ. ಇದು ಬೌದ್ಧಗಯ ಬುದ್ಧರಿಗೆ ಸೇರಿರ್ಬೇಕಾಗಿರೋದು, ಆದ್ರೆ ಇದನ್ನ ಅತಿಕ್ರಮಣ ಮಾಡಿದಾರ ಅಂತ ಅನ್ನಂತ ಪ್ರಚಾರವನ್ನು ಮಾಡ್ತಾರ. ಇತಿಹಾಸಕಾರರು, ಭಾರತದ ಎಲ್ಲ ಇತಿಹಾಸಕಾರರು ಹೇಳ್ತಾರ, ಉತ್ಖನನ ಮಾಡಿದಾಗ ಬುದ್ಧನ ಮೂರ್ತಿಗಳು ಸಿಗ್ತಾವ, ಬುದ್ಧನ ಸ್ತೂಪ ಇದೆ, ವಿಹಾರ ಇದೆ, ಇದು ಬುದ್ಧರಿಗೆ ಸೇರ್ಬೇಕನ್ನಂಥದ್ದು ಎಲ್ಲರೂ ಹೇಳ್ತಾರೆ. ಆದ್ರೆ ಈ ದೇಶದ ಆಳುವ ಸರ್ಕಾರಗಳ ಅದ್ರ ಬಗ್ಗೆ ಗಮನ ಹರಿಸೋದಿಲ್ಲ. ಇದು ಒಂದು ಶತಮಾನದ ಹೋರಾಟ. ಈ ಶತಮಾನದ ಹೋರಾಟ ಈಗ ನಿರಂತರ ಶುರುವಾಗಿ ಒಂದು ತಿಂಗಳು ಮೇಲಾಯಿತು. ದೇಶದ ಎಲ್ಲಾ ರಾಜ್ಯಗಳಲ್ಲಿ, ಎಲ್ಲಾ ಜಿಲ್ಲೆಗಳಲ್ಲಿ ಈ ಹೋರಾಟಕ್ಕೆ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ರಾಯಚೂರು ಜಿಲ್ಲೆಯಿಂದ ಬೌದ್ಧ ಉಪಾಸಕರು, ಬೌದ್ಧ ಧರ್ಮೀಯರು ಮತ್ತು ಪ್ರಗತಿಪರ ಚಿಂತಕರು ಮತ್ತು ಸಂವಿಧಾನವನ್ನು ಎತ್ತಿರ್ತಕ್ಕಂಥ ಎಲ್ಲ ಸಂವಿಧಾನ ಪ್ರಿಯರು ಸಹ ಈ ದೇಶ ಸಂವಿಧಾನ ಪ್ರಕಾರ ನಡೀತಿದೆ, ಸಂವಿಧಾನ ಏನ್ ಹೇಳ್ತದೆ ಅದನ್ನು ನಡ್ಕೊಳ್ಬೇಕನ್ನೋ ಕಾರಣಕ್ಕಾಗಿ ಆರ್ಟಿಕಲ್ ಧಾರ್ಮಿಕ ಹಕ್ಕೇನಿದೆ ಅದನ್ನು ಎತ್ತಿ ಹಿಡಿಯುವಂತ ಎಲ್ಲ ಮಾನವಪರ ಸಂಘಟನೆಗಳು, ವ್ಯಕ್ತಿಗಳು ಈ ಹೋರಾಟಕ್ಕೆ ಬೆಂಬಲಿಸಬೇಕನ್ನೋದು ಕೇಳ್ತೀವಿ. ನಾವು ಸಹ ಸಂವಿಧಾನವನ್ನ
ಈ ಸಂದರ್ಭದಲ್ಲಿ ಜಗನ್ನಾಥ್ ಸುಂಕಾರಿ, ದೇವೇಂದ್ರಪ್ಪ, ಬಸವರಾಜ್, ತಿಮ್ಮಾರೆಡ್ಡಿ, ಶೇಖರ್ ರಾಂಪುರ್, ವೆಂಕಟೇಶ್ ಇದ್ದರು. ಜಿಲ್ಲೆಯಲ್ಲಿ ಕಳೆದ 3 ವರ್ಷಗಳಿಂದಲೂ ಏಮ್ಸ್ ಹೋರಾಟ ನಡೆಯುತ್ತಿದ್ದು, ಆದರೆ ಈವರೆಗೂ ಏಮ್ಸ್ ಮಂಜೂರು ಮಾಡುವ ಕುರಿತು ಸರ್ಕಾರಗಳು ಗಮನ ಹರಿಸುತ್ತಿಲ್ಲ. ಏಮ್ಸ್ ಮಂಜೂರು ಮಾಡಿಸುವಲ್ಲಿ ನನ್ನದೊಂದು ಕಿರು ಪ್ರಯತ್ನವಾಗಿದ್ದು, ಮಾಸ್ಟರ್ ಕೀಯಿಂದ ರಾಯಚೂರು ಜಿಲ್ಲೆಗೆ ಏಮ್ಸ್ ಮಂಜೂರು ಮಾಡಿಸುವುದಾಗಿ ರಾಷ್ಟ್ರೀಯ ಸ್ವಾಭಿಮಾನಿ ಪರಿಷತ್ ಅಧ್ಯಕ್ಷ ಬಸವರಾಜ್ ಪಾಟೀಲ್ ವೀರಾಪುರ್ ಹೇಳಿದರು. ಅವರಿಂದು ನಗರದ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದ ಆವರಣದಲ್ಲಿರುವ ಏಮ್ಸ್ ಹೋರಾಟ ವೇದಿಕೆಯಲ್ಲಿ ಮಾತನಾಡಿ, ನಿರಂತರವಾಗಿ ಒಂದು ವಿಷಯದ ಆಗ್ರಹಕ್ಕಾಗಿ ತನು ಮನ ಧನ ಸಮರ್ಪಣೆಯೊಂದಿಗೆ ಹೋರಾಟ ಮಾಡಲಾಗುತ್ತಿದೆ. ರಾಜ್ಯದ ಸಂಪರ್ಕದಿಂದ ದೂರವಿದ್ದು ಸಾಕಷ್ಟು ಕಾಲವಾಗಿದ್ದರ ಹಿನ್ನೆಲೆಯಲ್ಲಿ ಹೋರಾಟದ ಬಗ್ಗೆ ನನ್ನ ಗಮನಕ್ಕಿರಲಿಲ್ಲ. ಈಗಾಗಲೇ 1300 ಹೋರಾಟಗಳಲ್ಲಿ ಭಾಗವಹಿಸಿದ್ದೇನೆ. ಏಮ್ಸ್ ಹೋರಾಟವು ನನ್ನ ಹೋರಾಟದ ಒಂದು ಭಾಗವಾಗಿದೆ ಎಂದರು. ಏಮ್ಸ್ ಹೋರಾಟದ ಕುರಿತಂತೆ ಹಾಗೂ ರಾಯಚೂರಿನಲ್ಲಿ ಏಕೆ ಏಮ್ಸ್ ಸ್ಥಾಪಿಸಬೇಕು ಎಂಬುದರ ಕುರಿತು ಮಹತ್ವದ ದಾಖಲೆಗಳನ್ನ ಕಳಿಸಲಾಗಿದೆ. ಆದರೆ ಸಂಸದರಿಗೆ ಮನದಟ್ಟು ಮಾಡಲು ತಡವಾಗಿದೆ. ಈ ಹೋರಾಟಕ್ಕೆ ಸಾಕಷ್ಟು ಅನ್ಯಾಯವಾಗಿದೆ. ನನ್ನ ಪ್ರಯತ್ನ ಕಿರು ಪ್ರಯತ್ನವಾಗಿದೆ. ಆದರೆ ಯಾವುದೇ ಬೀಗವನ್ನಾದರೂ ಮಾಸ್ಟರ್ ಕೀಯಿಂದ ತೆಗೆಯಬಹುದಾಗಿದೆ. ಅದರಂತೆ ನನ್ನಲ್ಲಿರುವ ಮಾಸ್ಟರ್ ಕೀಯಿಂದ ರಾಯಚೂರಿನ ಏಮ್ಸ್ ಕನಸಿನ ಬೀಗವನ್ನ ತೆಗೆಯುತ್ತೇನೆ ಎಂದು ತಿಳಿಸಿದರು. ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಬಳಿ ಏಮ್ಸ್ ವಿಚಾರವಾಗಿ 35 ನಿಮಿಷಗಳ ಕಾಲ ಚರ್ಚಿಸಿದ್ದೇನೆ. ಈ ಹೋರಾಟದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಮೋದಿ ಅವರು ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಶೀಘ್ರವೇ ಮೋದಿ ಬಳಿಗೆ ನಿಯೋಗ ತೆರಳಲಾಗುವುದು. ಆಗ ಪ್ರಧಾನಿ ಸಮಯ ಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಅಳುಕುವ ಅಗತ್ಯ ಇಲ್ಲ, ನಿರಾಸೆ ಪಡಬೇಕಿಲ್ಲ, ಹೋರಾಟ ಯಶಸ್ವಿಯಾಗುತ್ತದೆ. 100% ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡಿಸಲಾಗುವುದು. ಅಲ್ಲಿಯವರೆಗೆ ಹೋರಾಟದಲ್ಲಿ ಉಗ್ರತೆ ಬೇಡ, ಹಿಂಸೆ ಬೇಡ ಎಂದು ಹೇಳಿದರು. ಇದೇ ವೇಳೆ ಹೋರಾಟ ಸಮಿತಿ ಸಂಚಾಲಕ ಎಸ್ ಮಾರ್ಯಪ್ಪ ಮಾತನಾಡಿ, ದೆಹಲಿಯಲ್ಲಿ ಆದ ರೈತರ ಹೋರಾಟಕ್ಕೆ ಸಮಾನವಾದ ಹೋರಾಟವಾಗಿ ಏಮ್ಸ್ ಹೋರಾಟ ಪರಿವರ್ತನೆಯಾಗುತ್ತದೆ. ಪ್ರತಿಯೊಬ್ಬರು ಬೆಂಬಲಿಸುವುದಾಗಿ ಹೇಳುತ್ತಾರೆ. ಪಾರ್ಲಿಮೆಂಟ್ನಲ್ಲಿ ಸಂಸದರು ಗಮನಕ್ಕೆ ತಂದರೂ ಕ್ರಮವಾಗುತ್ತಿಲ್ಲ. ಧಾರ್ಮಿಕವಾಗಿಯೂ ಗಮನಕ್ಕೆ ತರಲಾಗಿದೆ. ಸಂಸದರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಕೇಳಿದರೂ ಮನಸ್ಸು ಕರಗುತ್ತಿಲ್ಲ. ಇದರಿಂದ ನಮ್ಮಲ್ಲಿ ಇನ್ನೂ ಸ್ವತಂತ್ರ ಇಲ್ಲ ಎಂಬುದು ತಿಳಿಯುತ್ತದೆ ಎಂದರು.
ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಹಿಂದುಳಿದ ಜಿಲ್ಲೆ ರಾಯಚೂರಿಗೆ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನು ಕೊಡಲೇಬೇಕು. ಮಹತ್ವಾಕಾಂಕ್ಷಿ ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ರಾಯಚೂರಿಗೆ ಏಮ್ಸ್ ಅನ್ನ ಘೋಷಣೆ ಮಾಡಲೇಬೇಕು. ಮಳೆಯಾದರೇನು, ಚಳಿಯಾದರೇನು, ಸುಂಟರ ಗಾಳಿಯಾದರೇನು, ಬೇಕು, ನಿಮಗೆ ಬೇಕು, ಅವರಿಗೆ ಬೇಕು, ಇವರಿಗೆ ಬೇಕು, ಎಲ್ಲರಿಗೆ ಬೇಕು, ರಾಯಚೂರಿಗೆ ಬೇಕು. ಪ್ರಾದೇಶಿಕ ಅಸಮತೋಲನ ನಿವಾರಣೆಗಾಗಿ ರಾಯಚೂರಿಗೆ ಏಮ್ಸ್ ಅನ್ನ ಘೋಷಣೆ ಮಾಡಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಏಮ್ಸ್ ಆರೋಗ್ಯ ಸಂಸ್ಥೆಗಾಗಿ 1121 ದಿನಗಳಿಂದ ನಡೆಯುತ್ತಿರುವ ನಿರಂತರ ಧರಣಿ 3 ವರ್ಷಗಳ 4ನೇ ವರ್ಷಕ್ಕೆ ಮುನ್ನುಗ್ಗುತ್ತಿರುವ ಏಮ್ಸ್ ಹೋರಾಟಕ್ಕೆ ಜಿಲ್ಲಾ ಏಮ್ಸ್.
ನಿಮಿಷಗಳ ಕಾಲ ಸವಿಸ್ತಾರವಾಗಿ ಈ ದೇಶದ ಪ್ರಧಾನಿಯವರೊಡನೆ ವ್ಯಕ್ತಿಗತವಾಗಿ ಚರ್ಚೆ ಮಾಡಿದ್ದೆ. ಅವರು ತುಂಬಾ ಇದರ ವಿಷಯಗಳನ್ನ ವ್ಯಕ್ತಿಗತವಾಗಿ ತಮ್ಮದೇ ಪೇಪರ್ ಅಲ್ಲಿ ನೋಟ್ ಮಾಡ್ಕೊಂಡಿದ್ದಾರೆ. ಅವರು ತೋರಿಕೆಗಾಗಿ ನೋಟ್ ಮಾಡ್ಕೊಂಡು ಜೇಬಲ್ಲಿ ಇಟ್ಕೊಳ್ತಾರೆ ಅಂತ ನಾನು ಹೇಳಲ್ಲ, ಯಾಕಂದ್ರೆ ಸನಿಹದಿಂದ ಬಲ್ಲೆ. ಆದ್ರೆ ಅದನ್ನ ಫಾಲೋ ಅಪ್ ದಲ್ಲಿ ಯಾವಾಗಲೂ ಇರ್ತಾರೆ. ಅದರ ಲಕ್ಷಣನೂ ನನಗೆ ಕಾಣಿಸಿದೆ. ನಾನು ಕಳೆದ 15 ದಿನದಿಂದ ನಿರಂತರ ಪ್ರವಾಸದಲ್ಲಿದ್ದೀನಿ. 12ನೇ ತಾರೀಕಿಗೆ ವಾಪಸ್ ದಿಲ್ಲಿಗೆ ಹೋಗ್ತಾ ಇದ್ದೀನಿ. ಆ ನಂತರ ಇದಕ್ಕೆ ಒಂದು ಗತಿಯನ್ನ ಇದನ್ನು ಮಾಡಿ ಈ ನಿಯೋಗಕ್ಕೆ ನಮ್ಮ ರಾಯಚೂರು ಏಮ್ಸ್ ಹೋರಾಟ ಸಮಿತಿಗೆ ಎಷ್ಟೇ ಜನ ಬರಲಿ ಅವರೆಲ್ಲರಿಗೂ ಕೂಡ ನಾನು ಸಮಯವನ್ನ ಕೊಡ್ತೇನೆ ಅಂತಕ್ಕಂಥದ್ದು ಪ್ರಧಾನಿಗಳು ನನಗೆ ಭರವಸೆಯನ್ನ ಕೊಟ್ಟಿದ್ದಾರೆ.
ಅಂತ ಹೇಳಿ ರಾಷ್ಟ್ರೀಯ ಅಧ್ಯಕ್ಷ, ರಾಷ್ಟ್ರೀಯ ಸ್ವಾಭಿಮಾನ ಪರಿಷತ್ತು, ನವದೆಹಲಿ. ಇವತ್ತು 1122ನೇ ದಿನಕ್ಕೆ ಕಾಲಿಟ್ಟಿರ್ತಕ್ಕಂಥ ಏಮ್ಸ್ನ ಹೋರಾಟ ಸಮಿತಿಗೆ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಸತ್ಯಾಗ್ರಹಿಗಳನ್ನು ಭೇಟಿಯಾಗಬೇಕಂತ ನಾನು ರಾಯಚೂರಿಗೆ ಬಂದೆ. ಈ ಅಪೇಕ್ಷೆನೂ ನನಗಿತ್ತು. ಹೀಗಾಗಿ ಏಮ್ಸ್ನ ಹೋರಾಟಕ್ಕೆ ಜಯ ಸಿಗುತ್ತೆ ಅನ್ನೋದಕ್ಕೆ ಮೂಲ ಆಧಾರ ಪ್ರಧಾನಮಂತ್ರಿಗಳು ಈ ವಿಷಯವನ್ನು ಭಾಳ ಗಂಭೀರವಾಗಿ ತೆಗೆದುಕೊಂಡು ನಿಮ್ಮೆಲ್ಲರಿಗೂ ಈ ಏಮ್ಸ್ ಹೋರಾಟ ಸಮಿತಿಗೆ ಎಷ್ಟು ಜನ ಸದಸ್ಯರು ಬರ್ತೀರಿ ಅವರಿಗೆ ಒಂದು ಡೆಲಿಗೇಷನ್ ತಗೊಂಡು ಬಂದು ಪ್ರಧಾನಿಯವರನ್ನು ಕಚೇರಿಗೆ ಹೋಗಿ ಪ್ರಧಾನಿಯವರ ಜೊತೆ ಚರ್ಚೆ ಮಾಡೋದಕ್ಕೆ, ನಿಮ್ಮ ಅಹವಾಲುಗಳನ್ನು ಕೇಳೋದಕ್ಕೆ ಪ್ರಧಾನಿಯವರು ತಮ್ಮ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಾನು ಅದನ್ನು ಕನ್ವೆ ಮಾಡೋದಕ್ಕೋಸ್ಕರನೇ ರಾಯಚೂರಿಗೆ ಬಂದೆ. ಹಾಗೆ ಯಾವ ಕಾರಣಕ್ಕೂ, ಯಾಕಂದರೆ 3 ವರ್ಷಗಳ ಮೇಲ್ಪಟ್ಟಾಗಿರೋ ಹೋರಾಟ ಇದು, ಯಾವ ಕಾರಣಕ್ಕೂ ನಿರಾಶೆ ಆಗಬಾರ್ದು. ಆಮೇಲೆ ಇದರಲ್ಲಿ ಯಾಕಂದರೆ ತುಂಬ ಒಂದು ಮನುಷ್ಯನ ಸಹನೆಗೂ ಒಂದು ಮಿತಿ ಇರುತ್ತೆ. ಆ ಸಹನೆ ಮೀರಿದಾಗ ಏನಾಗುತ್ತೆ ಅಂತಕ್ಕಂಥದ್ದು ನಮಗೆ ಗೊತ್ತಿದೆ. ಇಲ್ಲಿವರೆಗೂ ಕೂಡ ಶಾಂತ ರೀತಿಯಿಂದ 3 ವರ್ಷಗಳ ಕಾಲ ತಾವು ಈ ಚಳವಳಿಯನ್ನು ಮುನ್ನಡೆಸಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ನಮಸ್ಕರಿಸ್ತೇನೆ. ನಿಮ್ಮೆಲ್ಲರಿಗೂ ಪಾದಗಳಿಗೆ ನಮಸ್ಕಾರ ಮಾಡಿ ನಾನು ಕೇಳ್ಕೊಳ್ಳೋದೇನೆಂದರೆ, ಯಾವ ಕಾರಣಕ್ಕೂ ನಿರಾಶರಾಗಬೇಡಿ. ಈ ಹೋರಾಟ ಯಶಸ್ವಿ ಆಗುತ್ತೆ, ಏಮ್ಸ್ ರಾಯಚೂರು ಪಡೆದೇ ತೀರುತ್ತೆ ಎಂಬ ಭರವಸೆಯೊಡನೆ ನಿಮ್ಮೆಲ್ಲರ ಆಶೀರ್ವಾದ ಕೋರ್ತಾ, ನನಗೂ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ನೀವೆಲ್ಲರೂ ತುಂಬಿ ದೆಹಲಿಯಲ್ಲಿ ಒಬ್ಬ ಪ್ರತಿನಿಧಿಯಾಗಿ ನಾನು ಖಂಡಿತ ಈ ಕೆಲಸ ಮಾಡ್ತೀನಿ ಅಂತೇಳಿ ತಮಗೆ ಭರವಸೆ ನೀಡ್ತೇನೆ.
ಈ ಸಂದರ್ಭದಲ್ಲಿ ಹೋರಾಟ ಸಮಿತಿ ಸಂಚಾಲಕ doctor Basavaraj Kalasa, Ashok Kumar Jain, John Wesley, N Mahavir, Jagadish Purtipli, Ramesh Kallurkar, Gururaj Kulkarni, Anita Navalkal, Sulochana Sangha, MR Beri, Ravindranath Patti, Narasappa Badiyal, S Thimmareddy, Amaregowda Patil, Vinama Chitragar, K Videshi Babu, Kamaraj Patil, Jai Bhim, Basavaraj mimicry ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಆರ್ಸಿಬಿ ತಂಡ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಕಾಲ್ತುಳಿತ ಘಟನೆಗೆ ಸಂಬಂಧಿಸಿದಂತೆ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಇವರನ್ನ ಅಮಾನತುಗೊಳಿಸಿರುವುದನ್ನು ರದ್ದುಗೊಳಿಸದೇ ಇದ್ದರೆ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ಳುವುದಾಗಿ ವಾಲ್ಮೀಕಿ ನಾಯಕ ಹಿತರಕ್ಷಣಾ ಸಂಘ ಎಚ್ಚರಿಸಿದೆ. ಸಂಘದ ರಾಜ್ಯಾಧ್ಯಕ್ಷ ವೈ ಹನುಮಂತಪ್ಪ ನಾಯಕ್ ಮಾತನಾಡಿ, ಘಟನೆಗೆ ಸರ್ಕಾರವೇ ನೇರ ಕಾರಣವಾಗಿದೆ. ಪೊಲೀಸರು ಕಾರ್ಯಕ್ರಮವನ್ನ ನಡೆಸುವುದು ಬೇಡ ಎಂದರೂ ಕಾರ್ಯಕ್ರಮ ನಡೆಸಿ ಲಕ್ಷಾಂತರ ಜನರನ್ನ ನಿಯಂತ್ರಿಸಲಾಗದ ದುರ್ಘಟನೆ ಸಂಭವಿಸಿದೆ. ಆದರೆ ಕಾರ್ಯಕ್ರಮ ನಡೆಸಲು ಪೊಲೀಸರ ಮೇಲೆ ಒತ್ತಡ ಹಾಕಿ ಘಟನೆಯನ್ನ ಪೊಲೀಸರ ತಲೆಗೆ ಕಟ್ಟುವ ಕೆಲಸ ಸರ್ಕಾರ ಮಾಡುತ್ತಿದೆ. 30,000 ಆಸನದ ವ್ಯವಸ್ಥೆ ಇರುವ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಆಯೋಜಿಸಿರುವುದೇ ಸರ್ಕಾರದ ತಪ್ಪು. ಪಂದ್ಯ ಗೆದ್ದ ಸಂಭ್ರಮದಲ್ಲಿ ಅಭಿಮಾನಿಗಳು ಭಾರಿ ಸಂಖ್ಯೆಯಲ್ಲಿ ಸೇರಿ ದುರ್ಘಟನೆ ನಡೆದಿದೆ. ಆದರೆ ಸರ್ಕಾರ ತನ್ನ ವೈಫಲ್ಯ ಮುಚ್ಚಲು ನಗರ ಆಯುಕ್ತ ಸೇರಿ ಪೊಲೀಸರನ್ನ ಅಮಾನತುಗೊಳಿಸಿರುವುದು ಖಂಡನೀಯವಾಗಿದೆ. ಕೂಡಲೇ ಅಮಾನತು ಆದೇಶ ರದ್ದುಗೊಳಿಸಬೇಕು, ಇಲ್ಲದೆ ಹೋದಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೆಸುವುದಾಗಿ ಹೇಳಿದರು.
ಪತ್ರಿಕಾ ರಂಗ ಅನ್ನೋದು ನಮ್ಮ ಕಣಿಕಂತ ದೇವರು. ನಾನು ವೈಯಕ್ತಿಕವಾಗಿ ಹೇಳ್ದಲ್ಲ, ನಾನು ರಿಪೋರ್ಟ್ ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಪತ್ರಿಕೆ ರಂಗ ಅನ್ನೋದು ಭಾಳ ದೊಡ್ಡದು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಆದರೆ ಸೂರ್ಯನ ಕಿರಣಗಳು ಒಂದು ಜಾತಿಗೆ ಸೀಮಿತ ಆಗಿರುವುದಿಲ್ಲ. ಅದರಂತೆ ನೈಸರ್ಗಿಕವಾಗಿ ಗಿಡದ ನೆರಳು ಒಂದು ಜಾತಿಗೆ ಸೀಮಿತ ಅಲ್ಲ. ಆದರೆ ಪತ್ರಿಕೆ ರಂಗ ಅನ್ನೋದು ಒಬ್ಬ ವ್ಯಕ್ತಿಗೆ ಸೀಮಿತ ಅಲ್ಲ, ಅದು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಆದರೆ ಈ ವೇದಿಕೆಯಲ್ಲಿ ನಾವು ಮಾತನಾಡುವುದು ಸನ್ಮಾನ್ಯ ಶ್ರೀ ಬೆಂಗಳೂರು ಆಯುಕ್ತರಾದ ದಯಾನಂದ ಸರ್ ಅವರ ಬಗ್ಗೆ ವಿಧಾನಸೌಧದಲ್ಲಿ ಮುಂಭಾಗದಲ್ಲಿ ನಡೆದ RCB ವಿಜಯಾಚರಣೆ ಸಂಭ್ರಮಾಚರಣೆ ವೇಳೆ ನಡೆದ ಕಾಲ್ತುಳಿತಕ್ಕೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರನ್ನು ಹೊಣೆಗಾರರನ್ನಾಗಿಸಿ ಅವರನ್ನು ಅಮಾನತುಗೊಳಿಸಿರುವ ಆದೇಶವನ್ನು ಹಿಂಪಡೆದು ಮರಳಿ ಕರ್ತವ್ಯಕ್ಕೆ ನೇಮಿಸಿಕೊಳ್ಳುವ ಕುರಿತು ನಾನು, ಯಾಕಂದರೆ ನಾನು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ರಾಜ್ಯ ಅಧ್ಯಕ್ಷರಾದ, ಇತರ ರಾಜ್ಯಾಧ್ಯಕ್ಷರಾದ ಅದು ನಾನು YN Naik ಪತ್ರಿಕಾಗೋಷ್ಠಿ ಮೂಲಕ ಮಾನ್ಯ ಘನ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 4/6/2025ರಂದು IPL cricket ಪಂದ್ಯಾವಳಿಯಲ್ಲಿ 18 ವರ್ಷಗಳ ಬಳಿಕ ಫೈನಲ್ ಪಂದ್ಯದಲ್ಲಿ ಗೆದ್ದು ಜಯಭೇರಿ ಸಹ ಬಾರಿಸಿದ ರಾಯಲ್ ಚಾಲೆಂಜ್ ಬೆಂಗಳೂರು ತಂಡದ ಸದಸ್ಯರಿಗೆ ಸನ್ಮಾನ ಸಮಾರಂಭವನ್ನು ಬೆಂಗಳೂರು ವಿಧಾನಸೌಧದಲ್ಲಿ ಮುಂಭಾಗದಲ್ಲಿ ಏರ್ಪಡಿಸಲಾಗಿತ್ತು. ಸನ್ಮಾನ್ಯ ಸಮಾರಂಭವನ್ನು ಏರ್ಪಡಿಸುವುದಕ್ಕೂ ಮುನ್ನವೇ ಪೊಲೀಸ್ ಇಲಾಖೆ ಮೂಲಕ 8/6/25ರಂದು ಸನ್ಮಾನ್ಯ ಸಮಾರಂಭವನ್ನು ಏರ್ಪಡಿಸಿದರೆ ಒಳಿತು ಎಂದು ಸರ್ಕಾರಕ್ಕೆ ತಿಳಿಸಿದರು. ಸಹ ಸರ್ಕಾರವು ಆತುರದಲ್ಲಿಯೇ ಪಂದ್ಯ ಗೆದ್ದ ಮರುದಿನವೇ, ಅಂದರೆ 8/4/25ರಂದು ರಂಜಿ ತಂಡದ ಸದಸ್ಯರಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಿರುತ್ತಾರೆ. ಕೇವಲ 30,000 ಆಸನದ ವ್ಯವಸ್ಥೆ ಇರುವ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸರಿ ಸುಮಾರು 6 ಲಕ್ಷಕ್ಕೂ ಅಧಿಕ RCB ಅಭಿಮಾನಿಗಳು ಜಮಾಯಿಸಿದ್ರಿಂದ ಅಭಿಮಾನಿಗಳನ್ನು ನಿಯಂತ್ರಿಸಲು ಹರಸಾಹಸ ಪಡುವಂತಾಯಿತು. ಕ್ರಿಕೆಟ್ ಅಭಿಮಾನಿಗಳು ನಿಯಂತ್ರಿಸಲು ಲಘು ಲಾಠಿ ಪ್ರಹಾರ ನಡೆಸಲಾಯಿತು. ಇದರಿಂದ ಭಯಭೀತಗೊಂಡ ಕ್ರಿಕೆಟ್ ಅಭಿಮಾನಿಗಳು ಜೀವ ರಕ್ಷಣೆ ಎದ್ದು ಬಿದ್ದು ಓಡುವ ಸಮಯದಲ್ಲಿ ಕಾಲು ತುಳಿತ ಸಂಭವಿಸಿ ಸುಮಾರು 11 ಜನ ಕ್ರಿಕೆಟ್ ಅಭಿಮಾನಿಗಳು ಸಾವನ್ನಪ್ಪಿರುವುದು ವಿಷಾದನೀಯ ಸಂಗತಿಯಾಗಿದೆ. ಕ್ರಿಕೆಟ್ ಅಭಿಮಾನಿ ಜಮಾಯಿಸುವ ಸಂಖ್ಯೆಯನ್ನು ಮನಗಂಡ ಪೊಲೀಸ್ ಇಲಾಖೆಯು ಪಂದ್ಯದ ಫಲಿತಾಂಶ ಮರುದಿನವೇ ಸಮಾರಂಭವನ್ನು ಏರ್ಪಡಿಸುವ ಬದಲಿಗೆ ಭಾನುವಾರ ಅಂದರೆ ದಿನಾಂಕ 8/6/25ರಂದು ಸನ್ಮಾನ್ಯ ಸಮಾರಂಭವನ್ನು ಏರ್ಪಡಿಸುವಂತೆ ಸರ್ಕಾರಕ್ಕೆ ಮನವರಿಕೆ ಮಾಡಿದರೂ ಸಹ ಪೊಲೀಸ್ ಇಲಾಖೆಯ ಮಾತು ಕೇಳದ ಸರ್ಕಾರವು ತನ್ನ ಮೊಂಡುತನವನ್ನು ಪ್ರದರ್ಶಿಸುತ್ತದೆ. ಇದು ಅವರಿಂದಾದ ಅಚಾತುರ್ಯವನ್ನು ಮರೆಮಾಚಲು ಕರ್ತವ್ಯ ನಿರತರಾಗಿದ್ದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರ ದಯಾನಂದ ಸರ್ ಅವರನ್ನು ಹೊಣೆಗಾರರನ್ನಾಗಿ ಮಾಡಿ ಅವರನ್ನು ಕರ್ತವ್ಯದಿಂದ ಅಮಾನತುಗೊಳಿಸಿರುವುದು ತೀವ್ರ ಖಂಡನೀಯವಾಗಿರುತ್ತದೆ.
ಈ ಸಂದರ್ಭದಲ್ಲಿ ಪಿ ಸೂರ್ಯನಾರಾಯಣ್ ಅಸ್ಕಿಯಾಳ್, ರಂಗಪ್ಪ ನಾಯಕ್ ನಗರಗುಂಡ, ಹುಸೇನಪ್ಪ ಹಿರೇಕೂಡ್ಲಿಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಬಕ್ರೀದ್ ಹಬ್ಬದಂಗವಾಗಿ ಸಾಮೂಹಿಕ ಪ್ರಾರ್ಥನೆ, ಶುಭಾಶಯ ಕೋರಲು ಬಾರದ ಜನಪ್ರತಿನಿಧಿಗಳು. ಮುಂಗಾರು ಸಾಂಸ್ಕೃತಿಕ ಬೆಳ್ಳಿ ಹಬ್ಬ, ಚಿತ್ರಕಲೆ ಮೂಲಕ ರೈತರ ಬದುಕು ಕಟ್ಟಿಕೊಟ್ಟ ಚಿತ್ರಕಲಾ ಸ್ಪರ್ಧೆ, ದೇವೇಂದ್ರಪ್ಪ ಹುಡಾ. ಬುದ್ಧಗಯಾದಲ್ಲಿ ಬೌದ್ಧರ ಸುಪರ್ದಿಗೆ ನೀಡಲು ಆಗ್ರಹಿಸಿ ಜೂನ್ 9ರಂದು ಪ್ರತಿಭಟನೆ, ರವೀಂದ್ರನಾಥ್ ಪಟ್ಟಿ. 1122ನೇ ದಿನಕ್ಕೆ ಏಮ್ಸ್ ಹೋರಾಟ, ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪನೆಗೆ ಪ್ರಧಾನಿ ಮನವೊಲಿಸಲು ಪ್ರಾಮಾಣಿಕ ಪ್ರಯತ್ನ, ಬಸವರಾಜ್ ಪಾಟೀಲ್ ವೀರಾಪುರ್. ಮತ್ತು ಬೆಂಗಳೂರು ಕಾಲ್ತುಳಿತ ಪ್ರಕರಣ, ಬೆಂಗಳೂರು ನಗರ ಆಯುಕ್ತ ದಯಾನಂದ್ ಅಮಾನತು ರದ್ದುಗೊಳಿಸದಿದ್ದರೆ ಹೋರಾಟ, ವೈ ಹನುಮಂತಪ್ಪ ನಾಯಕ್. ಇಲ್ಲಿಗೆ MEGHA NEWS ಮುಕ್ತಾಯವಾದವು. ಮುಂದಿನ MEGHA NEWS ದೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.